Welcome to my YouTube channel. Gruhalakshmi 10,000 ರೂಪಾಯಿ gruhalakshmi yojana ಪೆಂಡಿಂಗ್ ಹಣ ಒಟ್ಟಿಗೆ ಬಂತು. ಈಗಾಗಲೇ DBT check ಮಾಡಿಕೊಳ್ಳಿ, ಬಂದಿದೆ ಅಂತ ನೋಡ್ಕೊಳ್ಳಿ. gruhalakshmi ಯೋಜನೆ ಮಹಿಳೆಯರಿಗೆ ಸರ್ಕಾರದಿಂದ ಈಗಾಗಲೇ 10,000 ರೂಪಾಯಿ ನಿಮಗೆ ತಲುಪಿದೆ. ಆರನೇ ಕಂತಿಂದು ಕೆಲವೊಬ್ರಿಗೆ ಹೋಗಿದೆ, ಕೆಲವೊಬ್ರಿಗೆ ಹೋಗಿಲ್ಲ. ಟೋಟಲ್ ಅಮೌಂಟು 10,000 ರುಪೀಸ್ ಎಲ್ಲರಿಗೂ ಕೂಡ ಸಿಕ್ಕಿದೆ. ಒಟ್ಟಿಗೆ ಬಂತು 10,000 ರೂಪಾಯಿ. ಏನಂತ ನೋಡೋಣ ಬನ್ನಿ. ಇದುವರೆಗೂ ಒಂದು ಕಂತು ಹಣ ಬಂದಿಲ್ಲದವ್ರಿಗೆ ಮಹಿಳೆಯರಿಗೆ ಸರ್ಕಾರದಿಂದ ಈಗಾಗಲೇ ತಿಳಿಸುವಂತೆ ನೀವು ಬ್ಯಾಂಕ್ ಖಾತೆಗೆ KYC ಪರಿಶೀಲನೆ ಮಾಡಿಕೊಳ್ಳಬೇಕು. ಜೊತೆಗೆ NPCI mapping ಕೂಡ ಮಾಡಿಸಬೇಕು. ಡಿಸೆಂಬರ್ ತಿಂಗಳ ಆಧಾರ್ ಮತ್ತು ಬ್ಯಾಂಕ್ ಅಕೌಂಟ್ NPCI mapping ಮಾಡಿಸಿಕೊಂಡ ನಂತರ ಹಲವಾರು ಮಹಿಳೆಯರಿಗೆ ಇದೇ ತಿಂಗಳ 23, 24, 25ನೇ ತಾರೀಕಿನಿಂದ ಸತತವಾಗಿ 2,000 ರೂಪಾಯಿಗಳಂತೆ ಒಟ್ಟು 10,000 ರೂಪಾಯಿ ರಾಜ್ಯ ಸರ್ಕಾರದಿಂದ ಜಮಾ ಮಾಡಲಾಗುತ್ತದೆ. ಹಾವೇರಿ ಜಿಲ್ಲೆಯ ಮಹಿಳೆಯರೊಬ್ಬರಿಗೆ ಹಣ ಜಮಾ ಆಗಿರುವ DBT status ಕೆಳಗೆ ನೀವು ನೋಡಬಹುದು, ನೋಡ್ಕೊಳ್ಳಿ. ಅವರಿಗೆ ಒಂದು ಕಂತಿಂದು ಅಮೌಂಟ್ ಬಿದ್ದಿರಲ್ವಂತೆ. ಟೋಟಲಾಗಿ ಅಮೌಂಟು ನೋಡ್ಕೊಳ್ಳಿ, ಯಾವ್ಯಾವ ತಿಂಗಳದ್ದು ಯಾವಾಗ ಬಿದ್ದಿದೆ ಅಂತ. ಟೋಟಲ್ ಅಮೌಂಟ್ ಒಂದೇ ಸರಿ ಬಿದ್ದಿದೆ 25/1/2024. ನೋಡ್ಕೊಳ್ಳಿ, ಡೇಟೆಲ್ಲ ನೋಡ್ಕೊಳ್ಳಿ. ಟೋಟಲ್ ಅಮೌಂಟ್ 10,000 ರೂಪಾಯಿ ಟ್ರಾನ್ಸ್ಫರ್ ಆಗಿದೆ. ನಿಮಗೂ ಕೂಡ ಒಂದು ಕಂತಿಂದ ಅಮೌಂಟ್ ಬಿದ್ದಿಲ್ಲ ಅಂದರೆ ಈ ಥರ ಬೇರೆ ಅಕೌಂಟ್ ಓಪನ್ ಮಾಡಿ, ಇಲ್ಲಾಂದರೆ eKYC ಕರೆಕ್ಟಾಗಿ ಮಾಡಿಸಿರಿ, ಪಕ್ಕಾ ಅಮೌಂಟು ಟ್ರಾನ್ಸ್ಫರ್ ಆಗುತ್ತೆ. ನಮಗೂ ಕೂಡ ಇವತ್ತು ಬಿದ್ದಿದೆ, ಅದು ಯಾವ ಮಂತಿಂದ ಅಂತ ಗೊತ್ತಿಲ್ಲ, ಓಕೆನಾ. ಆರನೇ ಕಂತಿನ ಹಣ ಬೇಗ ಪಡೆಯಲು ಈ ಕೆಲಸ ಮಾಡಿ. ಏನಿದೆ ನೋಡೋಣ. ಈಗಾಗಲೇ ಸರ್ಕಾರ ಆರನೇ ಕಂತಿನ ಹಣ ಬಿಡುಗಡೆ ಮಾಡಿ ತುಂಬ ಜಿಲ್ಲೆಗಳಿಗೆ ಆಲೇ ಹೋಗಿದೆ. ಫೆಬ್ರವರಿ ತಿಂಗಳ ಮುಗಿಯೋ ಸ್ಥಿತಿಗೆ ಬಂತು. ಇನ್ನು ಆರನೇ ಕಂತಿನ ಹಣ ಎಲ್ಲ ಮಹಿಳೆಯರಿಗೆ ಜಮಾ ಆಗಿದೆ. ಆದರೆ ಈಗಾಗಲೇ ತಿಳಿಸುವಂತೆ ನೀವು ಬ್ಯಾಂಕ್ ಖಾತೆಗೆ ಹೋಗಿ KYC ಮಾಡಿಸಿರಿ, ಪಕ್ಕಾ ನಿಮಗೆ ಅಮೌಂಟು ಬೀಳುತ್ತೆ. ಹೀಗಾಗಿ ನಿಮ್ಮ DBT status check ಮಾಡ್ಕೊಳ್ಳಿ. ಹೋಗಿ ಆ್ಯಪಲ್ಲಿ ನೀವು ಚೆಕ್ ಮಾಡ್ಕೋಬೋದು. DBT Karnataka ಅಂತ ಅಪ್ಲಿಕೇಶನ್ ಇದೆ, ಅದರಲ್ಲಿ ಹೋಗಿಟ್ಟು ಆಧಾರ್ ನಂಬರ್ನ ಎಂಟರ್ ಮಾಡಿ. ನಿಮಗೆ ಈ ಥರ ಬಿದ್ದಿದ್ದರೆ ಈ ಥರ ತೋರಿಸುತ್ತೆ, ಓಕೆನಾ. ಇದೇ ಥರ ಮ್ಯಾಪಲ್ಲಿ ಸ್ಕ್ರೀನಲ್ಲಿ ತೋರಿಸ್ತಿದ್ದೀವಿ, ಅದೇ ಥರ ನಿಮಗೆ ಅಮೌಂಟು ಫುಲ್ ಡೀಟೇಲಾಗಿ ತೋರಿಸುತ್ತೆ. ಇದೇ ರೀತಿ ನೋಡ್ತಾರೆ. Thank you, bye.